ನೀ ನುಡಿದರೆ ಹೊನ್ನುಡಿಯದು ಮರು ನುಡಿಯುವುದಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವುದಿಲ್ಲ. ನೀನೆನೆದರೆ ಕಗ್ಗಲ್ಲದು ಬಂಗಾರವು ತಾನೆ, ನಿನ್ನ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ
ಸತ್ಯ ಸತ್ಯವಂತ, ನಾನೇ ಸತ್ಯವಂತನೆಂದು ನಿತ್ಯ ಹತ್ತಾರು ಜನರ ಗುಂಪು ಕಟ್ಟಿಕೊಂಡು ನನ್ನ ಸಾಮ್ರಾಜ್ಯದಲ್ಲಿ ಗುಂಡಾಗಿರಿ ಮಾಡುತ್ತಿರುವ ನಿನ್ನ ಗಂಡು ದೇಹ ಒಡೆಯಬೇಕಾದರೆ ನಾನಿನ್ನ ಚರಿತ್ರೆಯನ್ನು ಚೆನ್ನಾಗಿ ಸ್ಟಡಿ ಮಾಡಲೇಬೇಕು. ಸತ್ಯ. ಹಣವಿಲ್ಲದೆ ಹೆಣಕ್ಕಿಂತಲೂ ಕಡೆಯಾಗಿ ನಿಂತ ನಿನ್ನ ಸೋದರನ ಸಹಾಯದಿಂದಲೇ ಮೆರೆಯುವ ನಿನ್ನ ಶೌರ್ಯ ಸೆರೆ ಹಿಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಗುಣವಂತ, ನೀನಷ್ಟೇ ನಿನ್ನ ತಮ್ಮನನ್ನು ಬೆಟ್ಟದ ಎತ್ತರ ಬೆಳೆಸಿದರು ಅದನ್ನು ಅಲ್ಲಾಡಿಸುವ ಶಕ್ತಿ ಈ ಟೈಗರನ ಚಾಣಾಕ್ಷತನದಲ್ಲಿದೆ ಎಂಬುದನ್ನು ಮಾತ್ರ ಮರೆಯಬೇಡ. ನನ್ನ ಪ್ರತಿಯೊಂದು ವ್ಯವಹಾರಕ್ಕೂ ಅಡ್ಡಿ ಮಾಡುತ್ತಿರುವ ನಿನ್ನ ಗಂಡು ದೇಹ ಒಡೆಯಬೇಕಾದರೆ ನಿನ್ನ ಚರಿತ್ರೆಯನ್ನು ನಾ ಚೆನ್ನಾಗಿ ಸ್ಟಡಿ ಮಾಡಲೇಬೇಕು.
ನಿನ್ನ ಬಲಾಢ್ಯತನಕ್ಕೆ ನಾಮಿಡಿ ನಾಗರನಾಗಿ ಎಡೆಯಲ್ಲಿ ನಿಂತು ನಿನ್ನ ಸತಿ ನಿರ್ಮಲೆಯನ್ನು ನನ್ನ ಕೋಮಲಂಗೆಯನ್ನಾಗಿ ಮಾಡಿಕೊಂಡು ನಿನ್ನ ವಂಶವನ್ನು ನಿರ್ವಂಶ ಮಾಡದಿದ್ದರೆ ನನ್ನ ಹೆಸರು ಎಂ ಎಲ್ ಎ ವಜ್ರೇಗೌಡನೇ ಅಲ್ಲ. ತಿಪ್ಪ, ಲೇ ತಿಪ್ಪ, ಏನೇನ್ ಬರಕತ್ತಿಲ್ಲ?
ಏ ಅಪ್ಪ ಗೌಡ್ರೆ, ಶಿವನೇ ಶಂಭುಲಿಂಗ, ವಾದ ವರ್ಷ ಅಕ್ಕಿ ಲೋಡ್ ಎಷ್ಟೊತ್ತು, ವಾದ ವರ್ಷ ಸಕ್ಕರೆ ಲೋಡ್ ಎಷ್ಟೊತ್ತು, ಬ್ಯಾಳಿ ಲೋಡ್ ಎಷ್ಟೊತ್ತು, ಎಣ್ಣೆ ಲೋಡ್ ಎಷ್ಟಂತ ಏ ಲೆಕ್ಕ ಬರು ಬರು ಪಕ್ಕ ಕೆಟ್ಟ ಬಂದ ಐತ್ರಿ ಗೌಡ್ರೆ.
ಲೇ ಬೆಪ್ಪ ತಗಡಿನ ಮಗನ ತಿಪ್ಪ,
ಆ ಹೇಳಿ ಗೌಡ್ರೆ.
ಅದು ಎಲ್ಲ ಇರಲಿ ಬಿಡು. ಆ ಮೀನಾಕ್ಷಿ ಮೇಡಮ್ನ ಕೆಲಸ ಅದೇನಾಯ್ತಲೇ?
ಏ ಗೌಡ್ರೆ, ಆಗಲೇ ಐವತ್ತು ರೌಡಿಗಳ ಜೊತೆ ಹಾ ನಮ್ ಕಿಟ್ ಕೈಯೆಲ್ಲ ಕಳ್ಸೀನ್ರಿ ಗೌಡ್ರೆ. ಹಾ ನೋಡ್ರಿ ನೋಡ್ರಿ ಗೌಡ್ರ, ನಾವು ನೆನ್ಸದ್ರಾಗ ಆ ಕಿಟ್ ಕರಿ ಇಲ್ಲೇ ಬಂದ ನೋಡ್ರಿ. ಹಾ ಬಂದ ಬಂದ ಕರಿಯ ಬಂದ ಕರಿಯ ಬಂದ.
ಚಿರತೆ ಬಂದ್ರೆ ವೇಗ ಇರುತ್ತೆ, ಹುಲಿ ಬಂದ್ರೆ ಗರ್ಜನೆ ಇರುತ್ತೆ, ಸಿಂಹ ಬಂದ್ರೆ ಗಾಂಭೀರ್ಯ ಇರುತ್ತೆ. ಆದ್ರೆ ಈ ಕರಿಯ ಬಂದ್ರೆ ಇವು ಮೂರು ಈ ತೆರೆಯಲ್ಲಿರುತ್ತೆ. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. ನಾವು ಕೊಡೋ ಒಂದೊಂದು ಏಟಿಗೆ ದೂದೆಲ್ಲ ಸನ್ಮಾನ ನೋಡಿದ್ರು ಸಿಗಲ್ಲ. ನಾನು ಮುಂದೆಲ್ಲ ರೌಡಿಗಳು ಸೈಲೆಂಟ್ ಸೈಲೆಂಟ್. ಆನೆ ಎತ್ತಿ ಮೆರೆದವರೆಲ್ಲ ರಾಜ್ಕುಮಾರ್ ಆಗುತ್ತದಲ್ಲ, ಎಡಗಡೆ ಕೈ ಬೀಸಿದವರೆಲ್ಲ ವಿಷ್ಣುವರ್ಧನ ಆದಲ್ಲ, ರೌಡಿ ಪಾತ್ರ ಮಾಡಿದವರೆಲ್ಲ ಈ ಕರಿಯಾಲದಲ್ಲ. ಗೌಡ್ರ ಗೌಡ್ರ,
ಯಾಕ್ಲೇ ಕರಿಯೋ, ಏನಾಯ್ತು?
ಅನಾಹುತ ಆಯ್ತು ಗೌಡ್ರ, ಅನಾಹುತ ಆಯ್ತು.
ಅಂದರೆ ಆ ಕೆಲಸಕ್ಕೆ ಯಾರಾದರೂ ಅಡ್ಡಿಯಾದರೆ
ನಾವೆಲ್ಲರ ಸಂಸ್ಥೆಯ ನಂಗೆ ಎಲ್ಲ ಮುಟ್ಟನ್ನು ಹೊರಹಾಕಿ ಆ ಮೀನಾಕ್ಷಿಯನ್ನು ಒತ್ತು ತರುವಸರಲ್ಲಿ ಯಾವನೋ ಸತ್ಯವಂತ ನಮ್ಮ ಬಿಟ್ಟಾರ ನಮ್ಮದು ಬಂದು ನಮ್ಮವರೆಲ್ಲ ಹೊಡೆದಾಡಿಸಿ ಅವನನ್ನು ಕಾಪಾಡಿದನ್ರಿ.
ಮುಚ್ಚಳ. ಈ ವಜ್ರೇಗೌಡನ ಬಾಳಿನ ಪುಟದಲ್ಲಿ ಸೋಲೆನ್ನುವ ಶಬ್ದವೇ ಇಲ್ಲದಿರುವಾಗ ಯಥೋಚಿತ ಒಬ್ಬ ಸತ್ತನಿಗೆ ಎದರಿ ಐವತ್ತು ಜನ ಓಡಿ ಬಂದಿರೆಂದರೆ ನಾಚಿಕೆ ಆಗೋದಿಲ್ಲವೇ ನಿನ್ನ ಜನ್ಮಕ್ಕೆ?
ಕ್ಷಮಿಸಿ ಬಾಸ್,
ನಾನನ್ನು ನಿನ್ನ ಹಾಗೆ ಬಿಡುವುದಿಲ್ಲ.
ಕ್ಷಮಿಸಿ ಬಾಸ್, ಕ್ಷಮಿಸಿ. ನನ್ನ ಅಯ್ಯೋ.
ಬೆಂಕಿ ಎಳೆದೊಗಿಲೆ ಈ ಎಳೆದೊಗಿಲೆ ಈ ಕೋಣನ.
ಅಪ್ಪಣೆ ಗೌಡ್ರೆ. ಆಯ್ತು ಗೌಡ್ರೆ, ಆಯ್ತು ಆಯ್ತು. ನಿಮ್ ಈ ವಜ್ರೇಗೌಡರಿಗೆ ಎದುರಾಗಿ ನಿಂತಿರುವ ಈ ವೈರಿಗಳ ದೇಹನ ಸುಡುವುದೇ ಈ ಬೆಂಕಿಯ ಕೆಲಸ.
ಆ ಸತ್ಯನ ಬೆಂಬಲದಿಂದ ನಿತ್ಯ ಸಾಯಿ ಸಂಸ್ಥೆಯಲ್ಲಿ ಕಾರು ಹತ್ತಿ ಮೆರೆಯುತ್ತಿರುವ ಆ ಮೀನಾಕ್ಷಿಯನ್ನು ಇವತ್ತು ನನ್ನ ತೋಳ ತೆಕ್ಕೆಯಲ್ಲಿ ತಂದು ಹಾಕಿ ನನಗೆ ಮೈಸುಖ ನೀಡಿಸಿ ಅವಳ ರಕ್ತ ನೋಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. Thank you. ಹಾಗಂತ ಈಗಲೇ ಮಾಡಬೇಕು.
ಗೌಡ್ರೆ, ಇದು ಯಾವ ದೊಡ್ಡ ಮಾತು ಹೇಳುತ್ತೀರಿ ದಣಿ ನನಗ? ರಾಮನ ಬಂಟ ಹನುಮಂತ ಸೀತೆಗಾಗಿ ಸೇತುವೆ ಕಟ್ಟಿ ಆ ಲಂಕಾಗೆ ಹಾರಿದಂತೆ ನಾನು ಮೀನಾಕ್ಷಿಗಾಗಿ ಈ ನಿಮ್ಮ ಬಂಟ ಇಲ್ಲಿಂದಲೇ ಅವಳ ಸಂಸ್ಥೆಗೆ ಹಾರಿ ಅವಳನ್ನು ಹಿಡಿದು ತಂದು ನಿಮಗೆ ಒಪ್ಪಿಸುತ್ತೇನೆ.
ನನ್ನ ಸೂಳೆ ತಂಗಿಯಾಗಿ ನನ್ನ ಕಾಲಡಿಯಲ್ಲಿ ಬಿದ್ದು ಸಾಯಬೇಕಾದ ಅವಳು ಅಕ್ಕನ ಮಗಳೆಂದು ಹೊಗಳಿಕೆ ಹೇಳಿ ನನ್ನ ಕಾವೇರಿಯ ತಲೆ ಕೆಡಿಸಿ ಅವಳನ್ನು ಸಹ ನನ್ನ ಸೇಡಿನ ಸಾಗರದಲ್ಲಿ ತುಳುಕಿಸಿದ್ದಾಳೆ. ಅಂದಾಗ ಮಾತ್ರ ಅವಳ ಶೀಲದ ಜೊತೆ ಆಟವಾಡಿ ಅವಳ ರಕ್ತದ ರುಚಿ ನೋಡಲೇಬೇಕಾಗಿದೆ.
ಬೆಂಕಿ
ಅದು ಈಗಲೇ ಸಾಧ್ಯನಾ?
ಗೌಡ್ರೆ, ಅಸಾಧ್ಯವೆಂಬುವ ಶಬ್ದವೇ ಇಲ್ಲ ಈ ಭಯಾನಕ ಬೆಂಕಿಯ ಬಾಳಪುಟದಲ್ಲಿ. ಪುಟಿದೆದ್ದು ನಾಟಯೋಗಿ ಆಗಿ ತಪಗೈದರೆ ಆಕಾಶದ ಅಂಚಿನಲ್ಲಿ ಅವಳು ಅಡಗಿದ್ದರೂ ಸರಿ, ಗಿಡುಗನಾಗಿ ನಾನು ಅವಳನ್ನು ಎತ್ತಿ ತರುತ್ತೇನೆ. ಪಾತಾಳ ಪಾತಾಳ ರಸಾತಾಳದಲ್ಲಿ ಅವಳು ಅಡಗಿ ಕುಳಿತಿದ್ದರು. ಸರ್ಪವಾಗಿ ಅವಳನ್ನು ಸುತ್ತಿ ತರದಿದ್ದರೆ ನನ್ನ ಹೆಸರು ಗಂಡುಗಲಿಗಳ ಗಂಡ ಬೆಂಕಿನೇ ಅಲ್ಲ. ಗೌಡ್ರೆ,
ಮೆಚ್ಚಿದ ನಿನ್ನ ಷಡಾಕ್ಷರನ ಶಕ್ತಿ ಸಾಹಸಕ್ಕೆ. ನಿಶಕ್ತವಾದ ಸಂದರ್ಭದಲ್ಲಿ ನೀ ವಿದ್ಯುತ್ ಶಕ್ತಿಯಾಗಿ ನಡೆದರೆ, ಒಬ್ಬೊಬ್ಬರನ್ನು ಸುಡುತ್ತಾ ಬಂದರೆ ಈ ಕನ್ನಡ ನಾಡಿಗೆ ದೊರೆಯಾಗಿ ಮೆರೆಯುವನು ಈ ವಜ್ರೇಗೌಡ.
ಬೆಂಕಿ ಹೋಗು, ನನ್ನ ಕೊನೆಯ ಅಂಕಿ ಮುಗಿದ್ರೊಳಗಾಗಿ ಆ ಮೀನಾಕ್ಷಿಯನ್ನು ನೋಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ.
ಆಯ್ತು ಗೌಡ್ರೆ, ಆಯ್ತು. ಮುನ್ನೂರ ಅರವತ್ತೈದು ಮುತ್ತೈದರನ್ನು ಮೊಂಡೆ ಮಾಡಿ ಗಂಡಸಾಗಿರುವ ಈ ಬೆಂಕಿಗೆ ಅದ್ಯಾವ ಲೆಕ್ಕದ ಹೆಣ್ಣು ಪರಾಕ್ರಮವಾಗಿ ಅವಳ ಸೀರೆ ಸೆರಗನ್ನು ಸೆರೆ ಹಿಡಿದು ಬರಬರನೆ ಎಳೆದು ತಂದು ಆ ನಿಮ್ಮ ಸಾವಿರ ಸೂಳೆಯರಲ್ಲಿ ಅವಳು ಒಬ್ಬಳು ಎನ್ನುವ ಹಾಗೆ ಮಾಡದಿದ್ದರೆ ನಾನು ಅಗ್ನಿ ಅನಾಹುತ ಬೆಂಕಿನೇ ಅಲ್ಲ. ಗೌಡ್ರೆ, ನಾನಿನ್ನು ಸ್ವಲ್ಪ ಕೆಲಸವಿದೆ, ಬರುತ್ತೇನೆ.
ಹೋಗು ಬೆಂಕಿ ಹೋಗು, ಹತ್ತಲಿ ಅವರ ಚೀಲಕ್ಕೆ ಬೆಂಕಿ.
ಸಾಧ್ಯವಿಲ್ಲ ವಜ್ರೇಗೌಡ, ಸಾಧ್ಯವಿಲ್ಲ ವಜ್ರೇಗೌಡ. ಗುಂಪು ಕಟ್ಟಿಕೊಂಡು ಬಂದವರೆಲ್ಲ ಬೊಗಳುವ ನಾಯಿಯಂತೆ ಸಿಂಗಲ್ ಆಗಿ ಬರೋನೆ ಈ ಹುಲಿಯಂತೆ. ಈ ಹುಲಿ ಇನ್ನು ಜೀವಂತ ಇರುವರೆಗೂ ನೀನು ಮೀನಾಕ್ಷಿಯ ಶೀಲಕ್ಕೆ ಬೆಂಕಿ ಹಚ್ಚಲು ನಿನಗೂ ಸಾಧ್ಯವಿಲ್ಲ. ನಿನ್ನನ್ನು ಸೃಷ್ಟಿ ಮಾಡಿದ ಆ ನಿಮ್ಮಪ್ಪ ಭಜಂತ್ರಿ ಭೀಮಪ್ಪನಿಗೂ ಸಾಧ್ಯವಿಲ್ಲ. ಏ ಗೌಡ, ಮುಚ್ಚದೆ ಬಾಯ್ನ. ಮರ್ಯಾದೆ ಮರ್ಯಾದೆಯಿಂದ ಸತ್ಯವಂತ ಎಂದು ಬಹಳ ಇರದಿದ್ದರೆ ಬಡವರ ರಕ್ತದಿಂದ ಕೊಬ್ಬಿ ಮೆರೆಯುವ ಬಿಸಿ ರಕ್ತನೇ ಕುಡಿದಿರ್ತೇನೆ. ಏನೋ ವಜ್ರೇಗೌಡ, ನೀನೊಬ್ಬ ಶಾಸಕನೆಂಬ ಸೊಕ್ಕಿನಿಂದ ಸಿಕ್ಕವರ ಮನೆಯನ್ನು ಮಾನ ಕೊಡ್ತೀಯಾ? ನಿನ್ನ ಸ್ವಾರ್ಥಕ್ಕಾಗಿ ಒಂದು ಹೆಣ್ಣಿನ ಬಾಳಿಗೆ ಕೊಳ್ಳಿ ಹಚ್ಚಿ ಇಡೀ ಸಾಯಿ ಸಂಸ್ಥೆಗೆ ಬೆಂಕಿ ಹಚ್ಚಿದೆಯಲ್ಲ, ನಾಚಿಕೆಯಾಗುವುದಿಲ್ಲವೇನಲೇ ನಿನ್ನ ಜನ್ಮಕ್ಕೆ?
ಏನೋ ಬಡ ಭಿಕಾರಿ, ಯಾರ ಮನೆಯಲ್ಲಿ ನಿಂತು ಮಾತನಾಡ್ತಾ ಇದೆಯನ್ನೋದು ಸ್ವಲ್ಪ ಚೆನ್ನಾಗಿ ಯೋಚಿಸಿ ಮಾತನಾಡು.
ಲೇ ಕೊಬ್ಬಿದ ಎಣ್ಣೆ, ನನಗೆ ಚೆನ್ನಾಗಿ ಗೊತ್ತಿದೆ ಲೇ, ಇವನೊಬ್ಬ ಬಡವರ ರಕ್ತದಿಂದ ಕೊಬ್ಬಿ ಮೆರೆಯುವ ಬೆಪ್ಪ ತಗಡಿನ ಮಗನಂತ.
ಅಪ್ಪ, ನಮ್ಮ ಮನೆಗೆ ಬಂದು ನಮಗೆ ಹದ್ದು ಮೀರಿ ಮಾತನಾಡುವ ಇವನಿಗೆ ಹಾಕಪ್ಪ ಗುಂಡನ್ನ.
ಮೇಡಮ್, ಎಲ್ಲ ಸೊಕ್ಕಿನ ಕಾವೇರಿ, ಈ ನಿಮ್ಮಪ್ಪನ ನಿಮ್ಮ ಈ ನಿಮ್ಮಪ್ಪನ ಗುಂಡು ಈ ಗಂಡು ದೇಹಕ್ಕೆ ಏನು ಮಾಡಲಿಕ್ಕೂ ಸಾಧ್ಯವಿಲ್ಲ. ನಿತ್ಯ ಇಂಥ ಆರಾಮಕೋರರಿಗೆ ಸತ್ಯದ ಪಾಠ ಹೇಳಿಕೊಡುವ ಹುಲಿರಾಯ ಇವನು.
ಲೇ ಸತ್ಯ! ಮಾತಿಗೆ ಮಾತು ಬೆಳೆಸಿ ಬೆಳೆಸಿ ನನ್ನೊಂದಿಗೆ ವೈರತ್ವ ವೈರತ್ವ ಸಾಧಿಸಿ ನಿನ್ನ ಶಿರ ಕತ್ತರಿಸಿಕೊಳ್ಳಬೇಡ ನನ್ನ ಕೈಯಿಂದ. ಮರ್ಯಾದೆಯಿಂದ ನೀ ಇಲ್ಲಿಂದ ಹೊರ ಹೋಗದಿದ್ದರೆ ಹುಲಿಯಂತೂ ಗೇಲಿ ಮಾಡುವ ನಿನಗೆ ಅನ್ನ ನೀರಿಗೂ ಸಹ ಗತಿ ಇಲ್ಲದಾಗಿ ಹೋದೀತು. ಎಚ್ಚರ ಮಗನೇ, ಎಚ್ಚರ!
ಗೌಡ, ಎಚ್ಚರ ಎನ್ನೋ ಕಚ್ಚಾ ಶಬ್ದನೇ ಗೊತ್ತಿಲ್ಲ ಈ ಸತ್ಯವಂತನಿಗೆ. ಏನೋ ವಜ್ರೇಗೌಡ, ಅನ್ನ ನೀರಿಗೂ ಸಹ ನಿರ್ಬಂಧ ಹಾಕಲಿಕ್ಕೆ ಈ ನಿಸರ್ಗದ ನೀರೇ ನಿಮ್ಮಪ್ಪನ ಮನಿದ.
ಅಪ್ಪ ಅಪ್ಪ ಎನ್ನುವ ರಾಜಕೀಯ ಕಸರತ್ತು ಗೊತ್ತಿಲ್ಲದ ನೀನೊಬ್ಬ ಬೇರೇಕೂಪ. ಲೇ ಸತ್ತ, ಕೃಷ್ಣ ಕಾವೇರಿ ಅಂತ ನದಿಗೆ ಡ್ಯಾನ್ಸ್ ಮಾಡಿ ನೀರಿಲ್ಲದೆ ಒಣ ಭೂಮಿ ರೈತರಿಗೆ ಕಾಲುವೆ ಮಾಡಿ ನೀರು ಹರಿಸಿ ರೈತರನ್ನು ಶ್ರೀಮಂತರನ್ನಾಗಿ ಮಾಡಿದವನು ನಾನು.
ಹೊಲ ಮನೆ ಕಳೆದುಕೊಂಡ ರೈತರಿಗೆ ಹೊಲ ಮನೆ ಕೊಟ್ಟು ಇಡೀ ಸಿಟಿಯನ್ನೇ ಗುಮಗೇರಿ ಸಿಟಿಯನ್ನಾಗಿ ಮಾಡಿ ರಾಮ ಗಾಂಧಿ ಕಂಡ ರಾಮರಾಜ ಕೃಷಿ ಗಾಂಧಿ ಕಂಡ ರಾಮರಾಜ ಕೃಷಿ ಕೃಷಿಯನ್ನು ಉದ್ಯಮಿ ರಂಗ ಮುಂದೆ ಮಾಡಿ ಮಾಡಿ ಲಕ್ಷಾಂತರ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಟ್ಟವನು ನಾನು. ಪ್ರತ್ಯೇಕ ಈ ಪ್ರತ್ಯೇಕ ಈ ನಗರಕ್ಕೊಂದು ನೂರು ಎಕರೆ ಗಾರ್ಡನ್ ಮಾಡಿಸಿ ಮಾಡಿಸಿ ವಿಶ್ವವಿಖ್ಯಾತಿ ಪ್ರವಾಸ ತಾಣ ಕಟ್ಟಿಸಿದವನು ನಾನು. ಇನ್ನು ಹತ್ತು ಹಲವಾರು ಆಸೆ ಇಟ್ಟಿದ್ದೇನೆ, ನಿನಗೇನು ಬೇಕು ಕೇಳಲೇ ಸತ್ಯ,
ಯಾವನೋ ಒಬ್ಬ ಪುಣ್ಯಾತ್ಮ ಮಾಡಿದ ಕೆಲಸಕ್ಕೆ ನಾನೇ ಮಾಡಿದೆ ಎಂದು ಸೊಕ್ಕಿನಿಂದ ಹೇಳಬೇಡ. ನನಗೆ ಬೇಕಾದ್ದನ್ನು ಕೇಳ್ತೀನಿ, ಕೊಡ್ತೀಯಾ?
ಕೇಳಲೇ ಸತ್ಯ, ನಿನ್ನ ಮಗದ ಮೇಲೆ ಬಿಸಾಕಿ ಬಿಡುವನು.
ಲೇ ಗೌಡ, ಹಾಗಾದರೆ ನನಗೀಗ ನಿನ್ನ ಪ್ರಾಣ ಬೇಕು, ಕೊಡ್ತೀಯಾ?
ಲೇ ಸತ್ಯ, ಯಮ ಧರ್ಮನಿಗೂ ನಿಲುಕದ ನನ್ನ ಪ್ರಾಣಕ್ಕೆ ನಿನ್ನ ಪ್ರಾಣ ಕೊಡು ಎಂದು ಕೇಳ್ತೀಯ ಮಗನೇ ಸತ್ಯ.
ಗೌಡ, ರಾಮರಾಜದ ಹೆಸರಿನಲ್ಲಿ ನಮ್ಮ ನಾಡಿನ ಸಂಪತ್ತನ್ನೇ ಲೂಟಿ ಮಾಡುವ ನೀನೊಬ್ಬ ಜಗದ ಬಂಡ. ನಾನೊಬ್ಬ ದೇಶಭಕ್ತನಂತ ಹೇಳಿ ಈ ನಾಡಿನ ಜನರಿಗೆ ಮೋಸ ಮಾಡಿ ನಿತ್ಯ ಹತ್ತಾರು ಗರತಿಯರ ಬಾಳನ್ನೇ ಹಾಳು ಮಾಡಿದ ನೀನೊಬ್ಬ ಕಾಮುಕ. ಲೇ ಗೌಡ, ಬಡವರಿಗೆ ಮನೆ ಮಠ ಕಟ್ಟಿಸುತ್ತೇನೆಂದು ಸುಳ್ಳು ಹೇಳಿ ಅವರ ಅನೇಕ ಸಾವಿರ ಭೂಮಿಯನ್ನೇ ಕಬಳಿಸಿ ಸ್ವತಃ ನಿನ್ನ ಫ್ಯಾಕ್ಟರಿಯನ್ನಾಗಿ ಕಟ್ಟಿಸಿದ ನೀನೊಬ್ಬ ಕಟುಕ. ಲೇ ಗೌಡ, ನಾನೊಬ್ಬ ದೇಶಭಕ್ತನಂತ ಹೇಳಿ ಎಲ್ಲಾ ಮಂತ್ರಿಗಳನ್ನು ಕೈಯಲ್ಲಿಟ್ಟುಕೊಂಡು ಈ ನಾಡಿನ ಸಂಪತ್ತನ್ನೇ ಲೂಟಿ ಮಾಡುವ ನೀನೊಬ್ಬ ರಾಮಕೋರ. ಮಿಸ್ಟರ್ ವಸುದೇಗೌಡ,
ಏ ಸತ್ಯ,
ಲೇ ಗೌಡ, ನಿನ್ನಲ್ಲಿ ಆತ್ಮಸಾಕ್ಷಿ ಅನ್ನುವುದಿದ್ದರೆ ಈಗಲೇ ಈ ಸಮಾಜದ ಜನರನ್ನು ಕೂಡಿಸಿ ಹೇಳೋ ನಿನ್ನ ಲೆಕ್ಕಪತ್ರವನ್ನ. ಇರದಿದ್ದರೆ ಮುಂದೊಂದು ದಿನ ನಾನೇ ನಿನ್ನ ಹೆಣ ಎತ್ತುವ ಪುಲಿಯಾಗಿ ಬರದೇನೆ. ಲೇ ಗೌಡ, ಈ ಅಧ್ಯಾಯ ಇಲ್ಲಿಗೆ ಮುಗಿತೆಂದು ತಿಳಿದುಕೊಳ್ಳಬೇಡ. ನಾನಿನ್ನ ಮುಂದೆ ಬರ್ತೇನೆ, ನೆನಪಿರಲಿ.
ಶೂರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ.
ಅಪ್ಪ, ಸೊಕ್ಕಿಯಿಂದ ಮಾತಾಡಿ ಹೋದ ಅವನನ್ನ ಸುಮ್ಮನೆ ಬಿಡಬಾರ್ದಾಗಿತ್ತು ಅಪ್ಪ.
ಯಾವಾಗ ಓಡ್ಸೇನಿ ಯಾಕಂದ್ರ ನಿಂದು ಸಾರ್ದೈತೆವ್ವ ತಲ್ಯಾಗಿನ ಬುದ್ಧಿ. ನೋಡವ್ವ, ನೀನು ಇನ್ನೂ ಬಹಳ ಸಣ್ಣಕ್ಕಿದಿ, ಅದಕ್ಕೆ ನಿಂಗೆ ಯಾಕೆ ಬೇಕವ್ವ? ಸುಮ್ಮನೆ ಕೈಯ ಪುಸ್ತಕ ಹಿಡ್ಕಂಡ ಮನೆಗೆ ಹೋಗಿ ಊಟ ಮಾಡಿ ಮನೆಗೆ ನಡಿಯವ್ವ. ಯಾಕೆ ತಲೆ ಕೆಡ್ಸಂತಿ? ನಡಿ ನಡಿ.
ಏ ಹೋಗ್ಲೆ, ನಿಂದೊಳ್ಳೆ ತರ ಹರಟೆ ನನ್ ಹರಟೆ.
ಲೇ ತಿಪ್ಪ,
ಯಾಕ್ರೇಪ್ಪ?
ಈಗ ಹುಟ್ಟಿ ಬೆಳೆಯುತ್ತಿರುವ ಆ ಜಾಲಿ ಮರ ಚಿವುಟಿ ಹಾಕಲಿಕ್ಕೆ ಹಾಕಲೇ ಒಂದು ಪ್ಲಾನ್.
ಗೌಡ್ರೆ, ನೀವು ಹಾಕಿದ ಪ್ಲಾನ್ಗಳು ಬರೀ ಡೆಡ್ ಆಗಿವೆ.
ಅಂದರೆ
ಮೀನಾಕ್ಷಿಯನ್ನು ತರಲಿಕ್ಕೆ ಹೋದ ಬೆಂಕಿಯು ಆ ಸತ್ಯದ ಗುಂಪಿನಿಂದ ಕಟ್ಟಿಸಿಕೊಂಡು ಸಾಯುತ್ತಿದ್ದಾನೆ ಅಂತ ಜನ ಮಾತನಾಡ್ತಿದ್ದಾರೆ.
ಏನು ಹೇಳುತ್ತಿರುವ ನೀನು? ನನ್ನ ಬೆಂಕಿಯ ಕಟ್ಟುವಟ್ಟು ಸೈನ್ಯ ಬಲವಿದೆಯಾ ಅವರದು?
ಅಷ್ಟೇ ಅಲ್ಲ ಗೌಡ್ರೆ, ನಮ್ಮ ಫ್ಯಾಕ್ಟರಿಗಳಿಗೂ ಕೂಡ ಅವನ ಬೆಂಬಲಿಗರಿಂದ ಬೋನಸ್ಗಾಗಿ ಸ್ಟ್ರೈಕ್ ಮಾಡಿದ್ದಾರೆ.
ನಡೀರಿ ಹಾಗಾದ್ರೆ, ಅವರ ಸೈನ್ಯ ಸಮೇತ ಸರ್ವನಾಶ ಮಾಡಿಬಿಡೋಣ.
ಏ ಬರ್ರಿ ಗೌಡ್ರ, ಅವ್ರ ಕರ್ದು ಎಡಗಿ ತಂದ್ಬಿಡೋಣ. ಬರ್ರಿ ಬರ್ರಿ, ಹೋಗ ಬರ್ರಿ.